ಹಿಂದುಳಿದ ಸಮುದಾಯದವರೆಲ್ಲರೂ ಸವಲತ್ತು ಪಡೆದುಕೊಳ್ಳಲು ಬಲಾಢ್ಯ ಸಮುದಾಯಗಳ ವಿರುದ್ಧ ಹೋರಾಟ ಮಾಡುವ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಇದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಬೇಕು ಎಂದು ಮಾಜಿ ಸಚಿವರಾದ ವರ್ತೂರು ಪ್ರಕಾಶ್ ಕರೆ ನೀಡಿದರು. ಶನಿವಾರ ಮಧ್ಯಾಹ್ನ 3 ಗಂಟೆ ಸಮಯದಲ್ಲಿ ನಗರದ ಕಾರಂಜಿಕಟ್ಟೆಯಲ್ಲಿ ಶ್ರೀ ಧರ್ಮರಾಯಸ್ವಾಮಿ ಸಮುದಾಯ ಭವನ ಉದ್ಘಾಟನಾ ಸಮಾರಂಭ ಹಾಗೂ ಮುಖಂಡರ ಸಮಾವೇಶವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಬಲಾಢ್ಯ ಸಮುದಾಯಗಳು ಹಿಂದುಳಿದ ಸಮುದಾಯಗಳನ್ನು ಮತ್ತಷ್ಟು ಶೋಷಣೆ ಮಾಡಲು ಮುಂದಾಗಿದೆ. ಹಿಂದುಳಿದ ವರ್ಗಗಳಲ್ಲಿ ಬಹುತೇಕ ಸಣ್ಣ ಸಮುದಾಯಗಳು ತೀರಾ ಹಿಂದಿವೆ. ಇವುಗಳು ಬಲಾಢ್ಯ ಸಮುದಾಯಗಳ ನಡುವೆ ಸಾಮಾಜಿಕ ಹಾಗೂ ಶೈಕ್ಷಣಿಕವಾಗಿ ಪ್ರಗತಿ ಕಾಣುವುದು ಕಷ್ಟ ಸಾಧ್ಯವಾಗಿದೆ. ಹೀಗಾಗಿ ಸಮುದಾಯದವರೆಲ್ಲರೂ ಒಗ್ಗಟ್ಟಾಗಬೇಕೆಂದು ತಿಳಿಸಿದರು. ಕೋಲಾರ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ ಎ ಶ್ರೀನಿವಾಸ್ ಮಾತನಾಡಿ, ತಿಗಳ ಸಮುದಾಯ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಸಾಕಷ್ಟು ಹಿಂದುಳಿದಿದ್ದು ಸಮುದಾಯದವರು ಇನ್ನಷ್ಟು ಸಂಘಟಿತರಾಗಬೇಕೆಂದರು. ಈ ಸಂದರ್ಭದಲ್ಲಿ ಶ್ರೀ ಆದಿಶಕ್ತಿ ಮಹಾಸಂಸ್ಥಾನ ಪೀಠದ ಶ್ರೀ ಪ್ರಣವಾನಂದಪುರಿ ಸ್ವಾಮಿಗಳು, ಮಾಜಿ ವಿಧಾನ ಪರಿಷತ್ ಸದಸ್ಯ PR Ramesh, ಹಿರಿಯ ತಿಗಳ ಸಮುದಾಯದ ಮುಖಂಡ LA Manjunath ಮುಂತಾದವರು ಹಾಜರಿದ್ದರು.
ಜಿಲ್ಲೆಯಲ್ಲಿ ಎಷ್ಟೋ ಸಮುದಾಯಗಳು ಇದ್ದಾವೆ. ಕೋಲಾರ ಜಿಲ್ಲೆಯಲ್ಲಿ ಎಷ್ಟೇ ಸಮುದಾಯಗಳು ಇದ್ದಾವೆ. ಆ ಸಮುದಾಯಗಳು ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಮತ್ತು ಒಗ್ಗಟ್ಟಾಗಿ ಸಮಾಜಗಳನ್ನು ಬೆಳೀತಾ ಇದ್ದಾವೆ. ಅಂತ ಒಂದು ನಿಟ್ಟಿನಲ್ಲಿ ನಮ್ಮ ಸಮಾಜ ಕೂಡ ಬೆಳವಣಿಗೆಗೆ ಗಮನ ಕೊಟ್ಟಾಗ ಎಲ್ಲೋ ನಮ್ಮಲ್ಲಿ ಕೊರತೆ ಇದೆ. ಆ ಕೊರತೆಯನ್ನು ನಾವು ನೀಗಿಸ್ಬೇಕಂತಂದ್ರೆ ನಾವು ಸ್ವಲ್ಪ ಪದ್ಧತಿಯಾಗಿ, ಆಚಾರ ವಿಚಾರವಾಗಿ ನಮ್ಮ ನಡವಳಿಕೆಗಳನ್ನು ಬಳಸ್ಕೊಂಡಾಗ ನಮ್ಮ ಜೀವನ ಉತ್ತಮವಾಗುತ್ತೆ. ಉದಾಹರಣೆಗೆ ನಾವೆಲ್ಲರೂ ಶಾಲೆಗೆ ಹೋಗಿರ್ತೀವಿ. ಶಾಲೆಯಲ್ಲಿ ಹಲವಾರು ಸಬ್ಜೆಕ್ಟ್ ನಮ್ಗೆ ಗೊತ್ತಿರುತ್ತೆ. ಆದರೆ ಮಕ್ಕಳು ಕೆಲವರು ಈ ಗಣಿತದಲ್ಲಿ ಸ್ವಲ್ಪ ವೀಕ್ ಇರ್ತಾರೆ. ಎಲ್ಲದರಲ್ಲೂ ಮಗ್ಗಿಯಲ್ಲಿ ಎಲ್ಲ ಇದರಲ್ಲೂ ಮಾರ್ಕ್ಸ್ ತಗೊಂತಾರೆ, ಆದರೆ ಗಣಿತದಲ್ಲಿ ಸ್ವಲ್ಪ ಹಿಂದೆ ತಗೊಂತಾರೆ. ಸೊ ಗಣಿತ ಮಗ್ಗಿಯನ್ನ, ಗಣಿತ ಅಂಕಿಗಳನ್ನ ನೋಡಿ ನಮ್ಮ ಜೀವನವನ್ನು ನಾವು ನಡೆಸ್ಕೋಬೇಕಾಗುತ್ತೆ. ಅದೆಲ್ಲ 1, 2, 3, 4 ಅಂಕಿನ ನಾವು ನೋಡಿದಾಗ ಇದರಲ್ಲಿ 1ರಿಂದ 10 ಅಂಕಿಗಳನ್ನ ನಾವು ತಗೊಂಡಾಗ ಇದರಲ್ಲಿ ಯಾವುದು ದೊಡ್ಡ ಅಂಕಿ? ದೊಡ್ಡ ಅಂಕಿ ಯಾವುದು? 0 ಅಲ್ವಾ? ಅದ್ರ ಪಕ್ಕದಲ್ಲಿ ಒಂದಿರುತ್ತೆ ಅಲ್ವಾ? ಅದು ಯಾವಾಗ ದೊಡ್ಡದಾಗುತ್ತೆ? 10 ಅಂಕಿ ಆಗ್ಬೇಕಾದ್ರೆ ಒಂದಾಗ್ಬಿಟ್ಟು ಅದ್ರ ಕಡೆ ಸೇರಿಸ್ಬೇಕು ಅಲ್ವಾ? ಈ ಒಂದು ರೀತಿಯಲ್ಲಿ ನೋಡಿದ್ರೆ 9ನೇ ಅಂಕಿ ಇದೆಯಲ್ಲ, 9ನೇ ಅಂಕಿ, ಆ ಅಂಕಿ ಏನ್ ಮಾಡುತ್ತೆ? 8ನೇ ಅಂಕಿ ತಲೆ ಮೇಲೆ ಹೊಡಿತದಂತೆ. 9ನೇ ಅಂಕಿ ಏನ್ ಮಾಡುತ್ತೆ? ಮುಂದೆ 8ನೇ ಅಂಕಿ ಇದೆಯಲ್ಲ, ಆ ಅಂಕಿ ಮೇಲೆ ಹೊಡಿತದಂತೆ. ಆ ಅಂಕಿ ಕೇಳುತ್ತಂತೆ, ನನ್ಗೆ ಯಾಕೆ ಹೊಡೆದೆ?